ಅನ್ನ ಬೀದಿಯಲ್ಲಿ ಮಾಗಮ್ಮ ತಾಯಿ ಎಂದಿನಂತೆ ಸಣ್ಣ ಬುಟ್ಟಿಯನ್ನು ತೆಗೆದುಕೊಂಡು ಬಂದು ಮೀಡಾ ಮೀಡಾ ಹಣ್ಣಿನ ಬೂಂದಿಗಳನ್ನು, ಪಕ್ವವಾದ ಗೋವಾ ಹಣ್ಣುಗಳನ್ನು ಮಾರುತ್ತಾ ಕೂತಿದ್ದರು. ಅವರಿಬ್ಬರು ಮಗಳು, ಇಬ್ಬರು ಕಣ್ಣಿನ ಗಂಟು. ದೊಡ್ಡವಳು ನಂದಿನಿ ಸಿಂಗ್ ದೇಶದ ಗಡಿಯಲ್ಲಿ ಸೇನೆಯಲ್ಲಿ ಆಫೀಸರ್. ಸಣ್ಣವಳು ಸಾವಿತ್ರಿ ಸಿಂಗ್ ಈ ಊರಿನ DM ಜಿಲ್ಲಾಧಿಕಾರಿ. ಯಾರಾದರೂ ಅಮ್ಮ ನಿಮ್ಮ ಮಕ್ಕಳು ಏನು ಮಾಡ್ತಾರೆ ಅಂತ ಕೇಳಿದ್ರೆ ಮಾಗಮ್ಮ ತಾಯಿಯ ಎದೆ ಗರ್ವದಿಂದ ಎತ್ತರವಾಗುತ್ತಿತ್ತು. ಒಬ್ಬಳು ದೇಶವನ್ನೇ ಕಾಯುತ್ತಾಳೆ, ಮತ್ತೊಬ್ಬಳು ಈ ಜಿಲ್ಲೆಯನ್ನೇ ಕಾಯುತ್ತಾಳೆ ಅಂತ ಹೇಳಿ ನಕ್ಕು ಬಿಡುತ್ತಿದ್ದರು. ಆದರೂ ಇನ್ನೂ ಕೂಡ ಕಾಲು ಕೈಗಳು ಚೆನ್ನಾಗಿ ಇದ್ದಾಗೆಲ್ಲ ಬೀದಿಗೆ ಬಂದು ಗೋವಾ ಮಾರೋದನ್ನು ಬಿಡಲಿಲ್ಲ. ಮಕ್ಕಳಿಗೆ ಇದು ಗೊತ್ತಿರಲಿಲ್ಲ. ಒಂದು ದಿನ ಎಲ್ಲವೂ ಸುಮ್ಮನೆ ಇತ್ತು. ಅಷ್ಟರಲ್ಲಿ ಬುಲೆಟ್ನ ಗುಡುಗು ಸದ್ದು ಕೇಳಿಸಿತು. ಇನ್ಸ್ಪೆಕ್ಟರ್ ಅರುಣ್ ಚೌಧರಿ ಬೈಕ್ ನಿಲ್ಲಿಸಿ ನೇರ ಮಾಗಮ್ಮ ತಾಯಿಯ ಬುಟ್ಟಿ ಬಳಿ ಬಂದು ನಿಂತ. ಬುಟ್ಟಿಯಿಂದ ಒಂದು ಗೋವಾ ಎತ್ತಿಕೊಂಡು ಬಾಯಿಗೆ ಹಾಕಿಕೊಂಡ. ಮಾಗಮ್ಮ ತಾಯಿ ತೊಟ್ಟಿಕ್ಕಿ ನಗುತ್ತಾ, ಸಾಬ್ ತುಂಬಾ ಸಿಹಿ ಸಾಬ್, ತೂಗಿಕೊಡಲಾ ಅಂತ ಕೇಳಿದ್ರು. ಅರುಣ್ ಗರ್ವದಿಂದ ಹೌದು ಹೌದು, 1 ಕಿಲೋ ಕೊಡು ಅಂತ ಹೇಳಿದ. ಮಾಗಮ್ಮ ತಾಯಿ ನಡುಗುತ್ತಾ ತೂಗಿ ಪಾಕೆಟ್ಗೆ ಹಾಕಿಕೊಟ್ರು. ಅರುಣ್ ಪಾಕೆಟ್ ತೆಗೆದುಕೊಂಡು ಇನ್ನೊಂದು ಗೋವಾ ತೆಗೆದು ಮುಂದೆಯೇ ಕಚ್ಚಿ ತಿನ್ನೊಡಗಿದ. ಸ್ವಲ್ಪ ಹೊತ್ತಿನಲ್ಲಿ ಮುಖ ಚೂರಿ ಮಾಡಿ, ಇದೇನು ಮಾರಿದ್ಯೋ, ರುಚಿಯೇ ಇಲ್ಲ, ಸಿಹಿಯೇ ಇಲ್ಲ ಅಂತ ಗಾಳಿ ಬಿಟ್ಟ. ಮಾಗಮ್ಮ ತಾಯಿ ಗಾಬರಿಯಾಗಿ, ಇಲ್ಲ ಸಾಬ್, ತುಂಬಾ ಸಿಹಿ ಸಾಬ್, ಬೇರೆ ತುಂಡು ನೋಡಿಕೊಳ್ಳಿ ಅಂದ್ರು. ಅರುಣ್ ಗೇಲಿ ನಗೆ ನಕ್ಕು, ಚುಪ್, ನಿನ್ನ ಗೋವಾದಲ್ಲಿ ಒಂದು ದಾನೆ ಕೂಡ ಸಿಹಿ ಇಲ್ಲ, ನನ್ನನ್ನ ಮೂರ್ಖ ಮಾಡಿದ್ಯಾ, ಒಂದು ಪೈಸೆ ಕೂಡ ಕೊಡೋದಿಲ್ಲ, ಸಮಡಿ ಅಂತ ಕೂಗಿದ. ಮಾಗಮ್ಮ ತಾಯಿ ಕೈ ಜೋಡಿಸಿ, ಸಾಬ್ ದುಡಿದು ತಂದಿದ್ದು ಸಾಬ್, ಸ್ವಲ್ಪ ಕೊಡಿ ಸಾಬ್ ಅಂತ ಬೇಡಿಕೊಂಡ್ರು. ಅಷ್ಟೇ ಅರುಣ್ಗೆ ಕೆಂಗಾಲು. ಬೊಗ್ಗಸಿಕೊಂಡು ಬುಟ್ಟಿಯನ್ನೇ ಎತ್ತಿಕೊಂಡು ರಸ್ತೆ ಎದುರು ಪ್ರಕ್ಷೇಪಿಸಿ ಎಸೆದು ಬಿಟ್ಟ. ಬುಟ್ಟಿ ತಲೆ ಕೆಳಗಾಗಿ ಎಲ್ಲ ಗೋವಾಗಳು ರಸ್ತೆಯಲ್ಲಿ ಗಾಡಿಗಳ ಕೆಳಗೆ ಒಳಚ್ಚು ಒಡೆದು ಹೋದವು. ಮಾಗಮ್ಮ ತಾಯಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತು, ತುಟಿ ನಡುಗತೊಡಗಿತು. ಅವರ ದುಡಿಮೆ, ಅವರ ಗೌರವ ಎಲ್ಲವೂ ರಸ್ತೆಯಲ್ಲಿ ತುಳಿಯಲ್ಪಟ್ಟಿತು. ಜನ ಸುತ್ತಲೂ ಸೇರಿಕೊಂಡು ತಮಾಷೆ ನೋಡ್ತಾ ಇದ್ರು. ಯಾರಿಗೂ ಧೈರ್ಯ ಇರಲಿಲ್ಲ ವರ್ದಿಯವನಿಗೆ ಏನಾದರೂ ಹೇಳೋಕೆ. ಅರುಣ್ ಮೀಸೆ ತಿರುಗಿಸಿಕೊಂಡು ಬೈಕ್ ಸ್ಟಾರ್ಟ್ ಮಾಡಿ ಹೋದ, ಏನೂ ಆಗಿಲ್ಲವೆಂಬಂತೆ. ಆದರೆ ಹತ್ತಿರದ ಮನೆಯ ಗೂಡಿನಲ್ಲಿ ನಿಂತ ರೋಹಿತ್ ಅಣ್ಣ ಎಲ್ಲವನ್ನೂ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ. ಅವನ ರಕ್ತ ಕುದಿಯುತ್ತಿತ್ತು. ಮಾಗಮ್ಮ ತಾಯಿಯನ್ನು ಬಾಲ್ಯದಿಂದ ಗೊತ್ತು, ತುಂಬಾ ಗೌರವ. ವಿಡಿಯೋ ನಿಲ್ಲಿಸಿ ಯೋಚಿಸಿದ, ಇದನ್ನೇನು ಮಾಡಬೇಕು? ನಂದಿನಿ ದೀದಿಯ ನಂಬರ್ ಎಲ್ಲೋ ಸಿಕ್ಕಿತ್ತು. ತಕ್ಷಣ ವಿಡಿಯೋ ವಾಟ್ಸಾಪ್ಗೆ ಹಾಕಿ ಬರೆದ, ದೀದಿ ನೋಡಿ ನಿಮ್ಮ ತಾಯಿಗೆ ಇವತ್ತು ಮಾರ್ಕೆಟ್ನಲ್ಲಿ ಏನಾಯಿತು. ಹಿಮಾಲಯದ ಗಡಿಯಲ್ಲಿ ಹಿಮದಡಿಯಲ್ಲಿ ನಂದಿನಿ ರೈಕಲ್ ಸ್ವಚ್ಛ ಮಾಡ್ತಾ ಇದ್ದಳು. ಫೋನ್ ರಿಂಗ್ ಆಯ್ತು. ಅನ್ಯಾನಿ ನಂಬರ್ನ ವಿಡಿಯೋ ಪ್ಲೇ ಮಾಡಿದಳು. ವಿಡಿಯೋ ನಡೆದಂತೆ ಅವಳ ಮುಖ ಬಣ್ಣ ಬದಲಾಯಿತು, ಕಣ್ಣು ಕೆಂಪಾಯ್ತು. ತಾಯಿ ರಸ್ತೆಯಲ್ಲಿ ಬೇಡಿಕೊಳ್ಳುತ್ತಿರುವುದನ್ನು ನೋಡಿ ಕೈ ನಡುಗತೊಡಗಿತು. ತಕ್ಷಣ ವಿಡಿಯೋವನ್ನು ತಂಗಿ ಸಾವಿತ್ರಿಗೆ ಫಾರ್ವರ್ಡ್ ಮಾಡಿ ಫೋನ್ ಮಾಡಿದಳು. ಸಾವಿತ್ರಿ ಮೀಟಿಂಗ್ನಲ್ಲಿ ಇದ್ದಳು. ದೀದಿಯ ಕಾಲ್ ಬಂದಾಗ ಎಲ್ಲರನ್ನೂ ನಿಲ್ಲಿಸಿ ಫೋನ್ ಎತ್ತಿದಳು. ದೀದಿ, ಏನಾಯ್ತು?
ನಂದಿನಿಯ ಧ್ವನಿಯಲ್ಲಿ ಕೋಪ, ನೋವು. ನೀನೊಂದು ವಿಡಿಯೋ ನೋಡು, ಈಗಲೇ ನೋಡು. ಸಾವಿತ್ರಿ ವಿಡಿಯೋ ಓಪನ್ ಮಾಡಿದಳು. ತಾಯಿ ರಸ್ತೆಯಲ್ಲಿ ಅಳುತ್ತಿರುವುದನ್ನು ನೋಡಿ ಕಾಲು ಕೆಳಗೆ ಮಣ್ಣು ಜಾರಿತು. ಕಣ್ಣಲ್ಲಿ ನೀರು ತುಂಬಿತು. ಆದರೆ ಡಿಎಂ ಆಗಿ ತನ್ನನ್ನು ಸಂಭಾಳಿಸಿಕೊಂಡಳು. ದೀದಿ, ಇದನ್ನ ನಾನು ಸುಮ್ಮನಿರಲ್ಲ. ನಂದಿನಿ ಕೂಗಿದಳು. ನಾನೇ ಬರ್ತೀನಿ, ರಜಾ ತಗೊಂಡು ಬಂದು ಆ ವರದಿ ಕಿತ್ತು ಬಿಡ್ತೀನಿ. ಸಾವಿತ್ರಿ ನಸುನಗೆ ನಗುತ್ತಾ, ಇಲ್ಲ ದೀದಿ, ನಿಮ್ಮ ಅಗತ್ಯ ಗಡಿಯಲ್ಲಿ ಇದೆ. ಇದು ನನ್ನ ಜಿಲ್ಲೆ, ನನ್ನ ಜವಾಬ್ದಾರಿ. ನಾನೇ ತಾಯಿಗೆ ನ್ಯಾಯ ತಂದುಕೊಡ್ತೀನಿ, ಕಾನೂನಿನಿಂದಲೇ. ನಂದಿನಿ ಸ್ವಲ್ಪ ಹೊತ್ತು ಮೌನವಾಗಿದ್ದಳು. ತಂಗಿಯ ಧ್ವನಿಯಲ್ಲಿ ಇದ್ದ ದೃಢತೆ ಅರ್ಥವಾಯಿತು. ಸರಿ, ಆದರೆ ಅವನ ಆತ್ಮಕ್ಕೂ ನಡುಕ ಬರಬೇಕು. ಸಾವಿತ್ರಿ ಮುಗುಳ್ನಕ್ಕು, ಚಿಂತೆ ಬೇಡ ದೀದಿ, ಈಗ ನನ್ನ ಆಟ ಶುರು. ಮೀಟಿಂಗ್ ಮುಗಿಸಿ ಸರ್ಕಾರಿ ಗಾಡಿಯಲ್ಲ ಬೇಕಾದರೂ ಹೋಗಬಹುದಿತ್ತು. ಆದರೆ ಸಾವಿತ್ರಿ ಸಾಧಾರಣ ಕಾರಿನಲ್ಲಿ ಸಾಧಾರಣ ಕೆಂಪು ಸಲವಾರ್ ಧರಿಸಿ ಮನೆಗೆ ಬಂದಳು. ತಾಯಿ ಒಂದು ಮೂಲೆಯಲ್ಲಿ ಕಣ್ಣು ಊರಿ ಕೂತಿದ್ದರು. ಸಾವಿತ್ರಿ ಯಾವ ಮಾತು ಆಡದೆ ತಾಯಿಯನ್ನು ಎತ್ತಿಕೊಂಡು ಅಪ್ಪಿಕೊಂಡಳು. ತಾಯಿಯ ಎದೆಯಲ್ಲಿ ತಲೆ ಇಟ್ಟು ಮಗುವಿನಂತೆ ಅಳತೊಡಗಿದಳು. ಅಮ್ಮ, ನೀನು ಯಾಕೆ ಹೇಳಲಿಲ್ಲ? ತಾಯಿ ಸೀಳು ಸೀಲಾಗಿ, ಏನು ಹೇಳಲಿ ಮಗಳೇ, ನಿಮಗೆ ತೊಂದರೆ ಆಗಬಾರದು ಅಂತ. ಆ ಪೊಲೀಸ್ವನು ಬಿಟ್ಟು ಬಿಡು, ಇವತ್ತು ನೀನು ಬಂದಿದ್ದೀಯಾ ಅಷ್ಟೇ ನನಗೆ ಸಾಕು ಅಂದ್ರು. ಸಾವಿತ್ರಿ ತಾಯಿಯ ಕಣ್ಣೀರನ್ನು ಒರೆಸಿ ಕೈ ಹಿಡಿದು, ಇನ್ನು ನೀನು ಬಡವಿ ಅಲ್ಲ ಅಮ್ಮ, ಒಬ್ಬಂಟಿಯಲ್ಲ, ನಿನ್ನ ಮಗಳು ಈ ಜಿಲ್ಲೆಯ ಒಡತಿ. ಯಾರು ನಿನ್ನ ಗೌರವಕ್ಕೆ ಕೈ ಹಾಕಿದರೂ ಅವರಿಗೆ ಬೆಲೆ ತೀರಿಸುತ್ತೇನೆ ಅಂದಳು. ತಾಯಿ ಮಗಳ ಕಣ್ಣಲ್ಲಿ ಆ ವಿಶ್ವಾಸ ನೋಡಿ ಮಾತೆ ಆಡದೆ ಕಣ್ಣೀರು ಹಾಕಿದರು. ಆ ರಾತ್ರಿ ಸಾವಿತ್ರಿ ಒಂದು ದೊಡ್ಡ ಯೋಜನೆ ರೂಪಿಸಿದಳು. ನಾಳೆ ಬೆಳಗ್ಗೆ ಸಾಧಾರಣ ಹಳದಿ ಸಲವಾರ್ ಧರಿಸಿ ದುಪಟ್ಟ ಎದೆಗೆ ಹಾಕಿಕೊಂಡು ಆಟೋ ಹಿಡಿದು ಕೋತ್ವಾಲಿ ಥಾಣೆಗೆ ಹೋದಳು. ಯಾರಿಗೂ ಗೊತ್ತಿಲ್ಲ ಅವಳು ಡಿಎಂ ಅಂತ. ಥಾಣೆಯಲ್ಲಿ ಇನ್ಸ್ಪೆಕ್ಟರ್ ಅರುಣ್ ಚೌಧರಿ ಮತ್ತು ಎಸ್ಎಚ್ಒ ಸಂದೀಪ್ ರಾಣಾ ಚಹಾ ಕುಡಿಯುತ್ತಾ ಗೇಲಿ ಮಾಡಿಕೊಳ್ಳುತ್ತಿದ್ದರು. ಸಾವಿತ್ರಿ ನಡುಗುತ್ತಾ ಹೋಗಿ, ಸಾರ್, ಒಂದು ದೂರು ಬರೆಯಬೇಕು ಅಂದಳು. ಸಂದೀಪ್ ತಲೆಯಿಂದ ಕಾಲಿಗೆ ನೋಡಿ, ಏನಾಯ್ತು, ಯಾರು ತೊಂದರೆ ಕೊಟ್ರು? ನಿನ್ನೆ ಮಾರ್ಕೆಟ್ನಲ್ಲಿ ಇನ್ಸ್ಪೆಕ್ಟರ್ ಸಾಬ್ ಒಬ್ಬರು ಅಮ್ಮನ ಬುಟ್ಟಿಯನ್ನೇ ಎಸೆದು ಬಿಟ್ರು. ನಾನು ಆ ಅಮ್ಮನ ಮಗಳು ಅಂದಳು ಸಾವಿತ್ರಿ ನಡುಗು ಧ್ವನಿಯಲ್ಲಿ. ಅರುಣ್ ಮತ್ತು ಸಂದೀಪ್ ಗಟ್ಟಿಯಾಗಿ ನಗಾಡಿ, ಓಹೋ, ಆ ಬುಡ್ಡಿಯ ಮಗಳ, ಏನು ಪ್ರಾಬ್ಲಮ್? ರಸ್ತೆಯಲ್ಲಿ ಕಸ ಇಟ್ಟಿದ್ರೆ ಗುದ್ದು ಬೀಳೋದಿಲ್ಲವಾ? ಓಡು ಇಲ್ಲಿಂದ, ಎಫ್ಚಾರ್ ಬರೆಯೋದಿಲ್ಲ ಅಂದರು. ಸಾವಿತ್ರಿ, ಇದು ತಪ್ಪು ಸಾಪ್, ವರ್ದಿಯ ದುರ್ಬಳಕೆ ಅಂದಳು. ಜಾಸ್ತಿ ತಲೆ ಕೆಡಿಸಿದ್ರೆ ನಿನ್ನನ್ನೇ ಲಾಕಪ್ಗೆ ಹಾಕಿಬಿಡ್ತೀನಿ ಅಂತ ಬೈಯಾದರು. ಸಾವಿತ್ರಿ ಅಲ್ಲೇ ನಿಂತು ಬಿಟ್ಟಳು. ದೂರು ಬರೆಸಿಕೊಂಡೇ ಹೋಗ್ತೀನಿ. ಅಷ್ಟರಲ್ಲಿ ಒಬ್ಬ ಹವಾಲ್ದಾರ್ ಓಡಿ ಬಂದು, ಸಾರ್ ಸಾರ್, ಗಂಗಾ ಪ್ರಸಾದ್ ಯಾದವ್ ಸಾಬ್ ಬರ್ತಾ ಇದ್ದಾರೆ ಅಂದ. ಅರುಣ್ ಮತ್ತು ಸಂದೀಪ್ ಗಾಬರಿಯಾಗಿ ಕುರ್ಚಿಯಿಂದ ಜಿಗಿದು ಗೇಟಿಗೆ ಓಡಿದರು. ಬಿಳಿ ಸಫಾರಿ ಗಾಡಿ ಬಂದು ನಿಂತಾಗ ಗಂಗಾ ಪ್ರಸಾದ್ ಇಳಿದು, ಏನಯ್ಯ ಚೌಧರಿ, ಕೆಲಸ ಕಾರ್ಯ ಚೆನ್ನಾಗಿದೆಯಾ ಅಂತ ಗೇಲಿ ಮಾಡಿದ.
ಅವರ ನೋಟ ಕೋಣೆಯಲ್ಲಿ ನಿಂತ ಸಾವಿತ್ರಿಯ ಮೇಲೆ ಬಿದ್ದಾಗ ಅವನ ಮುಖದ ನಗು ಮಾಯವಾಯಿತು. ಕೈಕಾಲು ನಡುಗತೊಡಗಿತು. ಯೊಡಿ ಬಂದು ಸಾವಿತ್ರಿಯ ಮುಂದೆ ಕೈ ಜೋಡಿಸಿ, ನಮಸ್ತೆ ಮೇಡಮ್, ನೀವು ಇಲ್ಲಿ? ಒಂದು ಫೋನ್ ಮಾಡಿದ್ರೆ ನಾನೇ ಬಂದು ಬಿಡ್ತಿದ್ದೆ ಅಂತ ನಡುಗುತ್ತಾ ಹೇಳಿದ. ಅರುಣ್ ಮತ್ತು ಸಂದೀಪ್ ಬಾಯಿ ಬಿಟ್ಟು ನೋಡ್ತಾ ಇದ್ರು, ಇದೇನಪ್ಪ ಆಟ್? ಅಷ್ಟರಲ್ಲಿ ಹೊರಗೆ ಲಾಲ್ ಬತ್ತಿಯ ಗಾಡಿಗಳ ಸಾಲು ಬಂದು ನಿಂತವು. ಎಸ್ಪಿ, ಡಿಎಸ್ಪಿ, ದೊಡ್ಡ ದೊಡ್ಡ ಐಎಎಸ್, ಐಪಿಎಸ್ ಆಫೀಸರ್ಗಳೆಲ್ಲ ಒಳಗೆ ಬಂದು ಸಾವಿತ್ರಿಯ ಹಿಂದೆ ಸಾಲಾಗಿ ನಿಂತರು. ಠಾಣೆಯಲ್ಲಿ ಮೂತ್ರದ ಗಂಟು. ಪಂಕ ಮಾತ್ರ ಗುಂಗುಟ್ಟಾಯಿತು. ಡಿಎಸ್ಪಿ ಗರ್ಜಿಸಿದ, ಇನ್ಸ್ಪೆಕ್ಟರ್, ಗೌರವದಿಂದ ನಿಂತುಕೋ. ನೀನು ಜಿಲ್ಲಾಧಿಕಾರಿ ಸಾವಿತ್ರಿ ಸಿಂಗ್ ಮೇಡನ್ ಮುಂದೆ ನಿಂತಿದ್ದೀಯಾ? ಅರುಣ್ ಸಂದೀಪ್ ಕಾಲು ಕೆಳಗೆ ಮಣ್ಣು ಜಾರಿತು. ಇದೇ ಹುಡುಗಿಯನ್ನು ಬುಡ್ಡಿಯ ಮಗಳು ಅಂತ ಗೇಲಿ ಮಾಡಿದ್ದರು. ಸಾವಿತ್ರಿ ತಂಪಾದ ಗಟ್ಟಿಯಾದ ಧ್ವನಿಯಲ್ಲಿ, ಇನ್ಸ್ಪೆಕ್ಟರ್ ಅರುಣ್ ಚೌಧರಿ, ಎಸ್ಎಚ್ಲ ಸಂದೀಪ್ ರಾಣಾ, ನೀವಿಬ್ಬರೂ ತಕ್ಷಣದಿಂದ ಸಸ್ಪೆಂಡ್. ವರ್ದಿ ದುರ್ಬಳಕೆ, ಸಾಮಾನ್ಯ ಪ್ರಜೆಯನ್ನು ಅವಮಾನ ಮಾಡಿದ ಆರೋಪದಲ್ಲಿ ಎಫ್ಐಆರ್ ದಾಖಲಿಸಿ ಡಿಪಾರ್ಟ್ಮೆಂಟಲ್ ತನಿಖೆ ಆರಂಭಿಸಿ. ತಕ್ಷಣ ಬೆಲ್ಟ್ ಟೋಪಿ ಇಳಿಸಲಾಯಿತು. ನಿನ್ನೆಯ ಶೇರ್ಗಳು ಇವತ್ತು ತಲೆ ತಗ್ಗಿಸಿ ನಿಂತವು. ಗಂಗಾ ಪ್ರಸಾದ್ ನಡುಗುತ್ತಾ, ಮೇಡನ್, ಮಕ್ಕಳು ಗೊತ್ತಿಲ್ಲದೆ ಆಗಿ ಹೋಗಿದೆ, ಕ್ಷಮಿಸಿ ಅಂದ. ಸಾವಿತ್ರಿ ಒಮ್ಮೆಲೆ ತಿರುಗಿ ಅವನನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಕೋಪದ ಬೆಂಕಿ. ನಾದಾನ್ ಅಲ್ಲ ಇವರು, ವರ್ದಿಯಲ್ಲಿ ಅಡಗಿಕೊಂಡ ಗೂಂಡಾಗಳು. ಇನ್ನು ಕಾನೂನೇ ಕಲಿಸುತ್ತದೆ. ನೀವು ದೂರ ಇದ್ರೆ ಒಳ್ಳೆಯದು, ಇಲ್ಲದಿದ್ರೆ ತನಿಖೆಯ ಬೆಂಕಿ ನಿಮ್ಮವರೆಗೂ ಬರುತ್ತದೆ. ಗಂಗಾ ಪ್ರಸಾದ್ ಮುಖ ಬಿಳಿಚಿ ಹೋಯಿತು. ಚುಪ್ಚಾಪ್ ಹಿಂದೆ ಸರಿದ. ಆದರೆ ಆ ರಾತ್ರಿ ಸಾವಿತ್ರಿಯ ಫೋನ್ಗೆ ಅನಾನಿ ಕಾಲ್ ಬಂತು. ಭಾರೀ ಉಸಿರು, ನಂತರ ಬದಲಾದ ಧ್ವನಿ, ಡಿಎಂ ಸಾಹೇಬ, ಜಾಸ್ತಿ ಎಗರಬೇಡಿ. ಇನ್ಸ್ಪೆಕ್ಟರ್ಗಳು ಕೇವಲ ಆಟಿಕೆಗಳು. ಆತ ಈಗ ಶುರು. ಸಾವಿತ್ರಿ ಗಟ್ಟಿಯಾಗಿ, ಯಾರು ಮಾತಾಡ್ತಾ ಇದ್ದೀಯಾ? ನಿನ್ನ ತೋಕದ ಮೇಲೆ ಕಾಲಿಟ್ಟಿದ್ದಾನೆ ಅವನೇ. ಫೋನ್ ಕಟ್. ಸಾವಿತ್ರಿ ಗೊತ್ತಾಯ್ತು, ಗಂಗಾ ಪ್ರಸಾದ್ ಇನ್ನೂ ಆಟವಾಡ್ತಾ ಇದ್ದಾನೆ. ಕೆಲವು ದಿನ ಶಾಂತಿ. ಆದರೆ ಅದು ಬಿರುಗಾಳಿಗೆ ಮೊದಲಿನ ಶಾಂತಿ. ಒಂದು ಬೆಳಗ್ಗೆ ಮಾಗಮ್ಮ ತಾಯಿ ಮಾರ್ಕೆಟ್ಗೆ ಕೂತಿದ್ದಕ್ಕೆ ಪೊಲೀಸ್ ಗಾಡಿಗಳು ಬಂದು ನಿಂತವು. ಹೊಸ ಇನ್ಸ್ಪೆಕ್ಟರ್ ಈ ಗೋವಾಗಳಲ್ಲಿ ಡ್ರಗ್ಸ್ ಇದೆ ಅಂತ ಮಾಹಿತಿ ಬಂತು ಅಂತ ಬುಟ್ಟಿಯಿಂದ ಪ್ಯಾಕೆಟ್ ಎತ್ತಿ ತೋರಿಸಿದ. ಜನ ಅರೆ ಡಿಎಂನ ತಾಯಿ ಡ್ರಗ್ಸ್ ಮಾರ್ತಾಳಂತೆ ಅಂತ ಕಾಲಿಟ್ಟರು. ಮಾಗಮ್ಮ ತಾಯಿ ಅಳುತ್ತಾ, ನನ್ನದಲ್ಲ ಸಾಬ್, ಯಾರೋ ಇಟ್ಟಿದ್ದಾರೆ ಅಂತ ಬೇಡಿಕೊಂಡರು. ಯಾರೂ ಕೇಳಲಿಲ್ಲ. ಜೀಪಿಗೆ ತಳ್ಳಿಕೊಂಡು ಹೋದರು. ನ್ಯೂಸ್ ಚಾನೆಲ್ಗಳಲ್ಲಿ ಬ್ರೇಕಿಂಗ್, DM ಸಾವಿತ್ರಿ ಸಿಂಗ್ ಅವರ ತಾಯಿ ಡ್ರಗ್ಸ್ ಕೇಸ್ನಲ್ಲಿ ಬಂದಿ. ಗಂಗಾ ಪ್ರಸಾದ್ನ ಮಾಸ್ಟರ್ ಸ್ಟ್ರೋಕ್ ನೇರವಾಗಿ ಸಾವಿತ್ರಿಯನ್ನಲ್ಲ, ಅವಳ ತಾಯಿಯನ್ನೇ ಗುರಿ ಮಾಡಿದ. ಸಾವಿತ್ರಿ ದಿಕ್ಕು ತೋಚದೆ ನಿಂತಳು. ತಾಯಿಯನ್ನು ಬಿಡಿಸಿದರೆ ಪದದ ದುರ್ಬಳಕೆ ಆರೋಪ, ಬಿಟ್ಟರೆ ನಿರ್ದೋಷ ತಾಯಿ ಜೈಲಿನಲ್ಲಿ ಕುಳಿತಾಳೆ. ನಂದಿನಿ ದೀದಿ ಫೋನ್ ಮಾಡಿ, ನಾನು ಬರ್ತೀನಿ, ಆ ಗಂಗಾ ಪ್ರಸಾದ್ನು ಬಿಟ್ಟು ಬಿಡೋದಿಲ್ಲ ಅಂದಳು. ಸಾವಿತ್ರಿ ಗಾಲವಾಗಿ ಉಸಿರಾಡಿ, ಇಲ್ಲ ದೀದಿ, ನಾವು ಅವರಂತೆ ಕಾನೂನು ಮೀರಿದ್ರೆ ನಮ್ಮಲ್ಲಿ ಅವರಲ್ಲಿ ಏನು ವ್ಯತ್ಯಾಸ? ಈ ಯುದ್ಧ ಕಾನೂನಿನ ಒಳಗೇ ನಡೆಯುತ್ತದೆ ಮತ್ತು ಗೆಲ್ಲುತ್ತದೆ ಕೂಡ. ತಕ್ಷಣ ಪ್ರೆಸ್ ಮೀಟ್ ಕರೆದಳು. ಕ್ಯಾಮೆರಾಗಳ ಮಿಂಚು ಕಣ್ಣಿಗೆ ಚುಚ್ಚುತ್ತಿತ್ತು. ಆದರೆ ಧ್ವನಿ ಶಾಂತವಾಗಿತ್ತು. ನನ್ನ ತಾಯಿಗೆ ಗಂಭೀರ ಆರೋಪ ಬಂದಿದೆ. ಕಾನೂನು ಎಲ್ಲರಿಗೂ ಸಮಾನ.
ಆದ್ದರಿಂದ ನಾನು ಈ ಕೇಸ್ನ ತನಿಖೆಯಿಂದ ನನ್ನನ್ನು ದೂರವಿರಿಸಿಕೊಳ್ಳುತ್ತೇನೆ. ಎಸ್ಪಿ ಸಾಬ್ ಸ್ಪೆಷಲ್ ತಂಡ ರಚಿಸಿ ಪಾರದರ್ಶಕ ತನಿಖೆ ಮಾಡಲಿ. ನನಗೆ ಭಾರತದ ಕಾನೂನಿನ ಮೇಲೆ ಪೂರ್ಣ ನಂಬಿಕೆಯಿದೆ. ಗಂಗಾ ಪ್ರಸಾದ್ ದಂಗಾಗಿ ಹೋದ. ಸಾವಿತ್ರಿ ಇಷ್ಟು ಚತುರಳೆಂದು ಗೊತ್ತಿರಲಿಲ್ಲ. ಆದರೆ ಸಾವಿತ್ರಿ ಕಾನೂನಿನ ಮೇಲೆ ಮಾತ್ರ ಕಾಯಲಿಲ್ಲ. ರೋಹಿತ್ನನ್ನು ಕರೆದು, ನೀನು ಮಾರ್ಕೆಟ್ನಲ್ಲಿ ಇದ್ದೆ, ಯಾರ್ಯಾರು ತಾಯಿಯ ಬುಟ್ಟಿ ಬಳಿ ಬಂದಿದ್ದರು, ಏನಾದರೂ ವಿಚಿತ್ರ ನಡೆದಿದೆಯಾ, ಎಲ್ಲ ಮಾಹಿತಿ ಬೇಕು ಅಂದಳು. ರೋಹಿತ್ ಎರಡೇ ದಿನದಲ್ಲಿ ಸಿಸಿಟಿವಿ ಫೂಟೇಜ್ ತಂದುಕೊಟ್ಟ. ಒಬ್ಬ ವ್ಯಕ್ತಿ ತಾಯಿಯ ಬುಟ್ಟಿ ಬಳಿ ಡ್ರಗ್ಸ್ ಪ್ಯಾಕೆಟ್ ಇಟ್ಟು ಹೋಗುತ್ತಿದ್ದ. ಆ ವ್ಯಕ್ತಿ ಅರುಣ್ ಚೌಧರಿಯ ಜೊತೆಗಾರ. ಈಗ ಸಾವಿತ್ರಿ ಮತ್ತು ಎಸ್ಪಿ ಒಟ್ಟಾಗಿ ಒಂದು ಬಲೆ ಹಾಕಿದರು. ಫೂಟೇಜ್ನಲ್ಲಿ ಮುಖ ಸ್ಪಷ್ಟವಾಗಿ ಕಾಣ್ತಿದೆ, ಈಗ ಪೊಲೀಸ್ ಬಂದು ಹಿಡಿಯುತ್ತಾರೆ ಅಂತ ಸುಳ್ಳು ಸುದ್ದಿ ಹರಡಿದರು. ಗಂಗಾ ಪ್ರಸಾದ್ ಗಾಬರಿಯಾಗಿ ಅರುಣ್ಗೆ ಫೋನ್ ಮಾಡಿದ. ಆ ವ್ಯಕ್ತಿಯನ್ನು ಮುಗಿಸಿ ಬಿಡಿ, ಇಲ್ಲದಿದ್ರೆ ನಾವೆಲ್ಲ ಹಿಡಿಯೋಣ. ಆ ಫೋನ್ ಈಗಾಗಲೇ ಟ್ಯಾಪ್ ಆಗಿತ್ತು. ಅರುಣ್ ಮತ್ತು ಸಂದೀಪ್ ಆ ವ್ಯಕ್ತಿಯನ್ನು ಕೊಲ್ಲಲು ಹೊರಟಾಗ ಪೊಲೀಸ್ ತಂಡ ಅವರನ್ನು ಸುತ್ತುವರಿದು ಹಿಡಿದಿತು. ಇಬ್ಬರೂ ಗಂಗಾ ಪ್ರಸಾದ್ನ ಹೆಸರು ಒಪ್ಪಿಕೊಂಡರು. ಮರುದಿನ ಬೆಳಗ್ಗೆ ಗಂಗಾ ಪ್ರಸಾದ್ ಚಹಾ ಕುಡಿಯುತ್ತಿದ್ದಾಗ ಬಾಗಿಲು ಗುದ್ದಾಡಲಾಯಿತು. ಬಾಗಿಲು ತೆಗೆದರೆ ಸಾವಿತ್ರಿ, ಎಸ್ಪಿ ಮತ್ತು ಭಾರೀ ಪೊಲೀಸ್ ಪಡೆ. ಆಟ ಮುಗಿಯಿತು ನೇತಾಜಿ, ನಿಮ್ಮ ಆಟಿಕೆಗಳು ಪಕ್ಕಾ ಹಿಡಿತದಲ್ಲಿವೆ, ನಿಮ್ಮ ರಾಜಕೀಯ ಸಾಮ್ರಾಜ್ಯ ಇವತ್ತು ಕೊನೆಗೊಂಡಿದೆ. ಗಂಗಾ ಪ್ರಸಾದ್ ಕೈಯಲ್ಲಿ ಬಿಳಿ ಕಾಗದ, ಅರೆಸ್ಟ್ ವಾರಂಟ್. ಕೈಕೋಳ ತೊಡಿಸಿ ಜೀಪಿಗೆ ತಳ್ಳಲಾಯಿತು. ಆ ಸಂಜೆ ಮಾಗಮ್ಮ ತಾಯಿಯನ್ನು ಗೌರವದಿಂದ ಬಿಡುಗಡೆ ಮಾಡಲಾಯಿತು. ಜೈಲು ಗೇಟ್ನಲ್ಲಿ ಸಾವಿತ್ರಿ ಕಾಯುತ್ತಿದ್ದಳು. ತಾಯಿ ಮಗಳು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುದರು. ಸಾವಿತ್ರಿ ನಗುತ್ತಾ, ಇನ್ನು ಗೋವಾ ಮಾರಾಟ ಮಾಡೋ ಅಗತ್ಯ ಇಲ್ಲ ಅಮ್ಮ ಅಂದಳು. ಮರುದಿನ ತಾಯಿಯನ್ನು ತನ್ನ ಗಾಡಿಯಲ್ಲಿ ಕರೆದುಕೊಂಡು ಹೋಗಿ ತನ್ನ ಜೊತೆಯಲ್ಲೇ ಇರಿಸಿಕೊಂಡಳು. ನಂದಿನಿ ದೀದಿಗೆ ರಜಾ ಬಂದಾಗ ಆ ಮನೆಯಲ್ಲಿ ಮೂರು ಜನ ಹುಡುಗಿಯರು ಒಟ್ಟಾಗಿ ನಗು ನಲಿಯುತ್ತಾ ಇದ್ದರು. ಇದೊಂದು ಕಾಲ್ಪನಿಕ ಕತೆ, ನಿಜವಾದ ಯಾರಿಗೂ ಸಂಬಂಧ ಇಲ್ಲ. ಕೇವಲ ಮನರಂಜನೆ ಮತ್ತು ಪ್ರೇರಣೆಗಾಗಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ನಲ್ಲಿ ಸಾವಿತ್ರಿಯ ಯಾವ ಹೆಜ್ಜೆ ನಿಮಗೆ ತುಂಬಾ ಇಷ್ಟವಾಯಿತು ಅಂತ ಬರೆಯಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಎಷ್ಟೋ ಪ್ರೇರಣಾತ್ಮಕ ಕತೆಗಳಿವೆ, ಬರಲಿವೆ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.